ಇನ್ನು ಈ ಬಹಳಷ್ಟು ಸಂದರ್ಭಗಳು ಅಂದರೆ ಇರಿಟೇಟ್ ಮಾಡುವಂಥ ಬಹಳಷ್ಟು ಸಂಗತಿಗಳು ಕೂಡ ಇವೆ. ಯಾವಾಗ ಈ ಸರ್ಕಾರ ಮುಜುಗರಕ್ಕೀಡಾಗುತ್ತಲ್ಲ ಆ ಸಂದರ್ಭದಲ್ಲಿ ಬಹಳಷ್ಟು ಅಸ್ತ್ರಗಳನ್ನು ಅದು ಕೂಡ ಪ್ರಯೋಗಿಸುತ್ತೆ. ಮುನಿರತ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ಮೊನ್ನೆ ನರೇಂದ್ರ ಸ್ವಾಮಿ ಎತ್ತಿದಂಥ ವಿಚಾರ, ಅದು ಅಶೋಕ್ ಅವರನ್ನು ಗುರಿಯಾಗಿಸ್ಕೊಂಡು ಅಲ್ಲಿಂದ ಆದಂಥ ಸಭಾತ್ಯಾಗ ಇವತ್ತು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದನಿ ಏಳುತ್ತೆ. ಅತ್ಯಾಚಾರ, ಜಾತಿ ನಿಂದನೆ, ಹೆಚ್ I V ಈ ರೋಗ ಸೋಂಕಿಸುವಂಥ ಆರೋಪ ಇವೆಲ್ಲವೂ ಕೂಡ ಇದೆಯಲ್ಲ, ಗಣ್ಯರ ಜೀವಕ್ಕೆ ಅಪಾಯ ತರುವಂಥ ಪ್ರಯತ್ನಗಳನ್ನು ಮಾಡಲಾಗಿದೆ ಅನ್ನುವಂಥದ್ದು ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಚರ್ಚೆಗೆ ಕಾಂಗ್ರೆಸ್ ಮನವಿ ಮಾಡಿಕೊಂಡಿದೆ. ಈ ಏನೇನು ಈ ದೊಡ್ಡ ದೊಡ್ಡ ಸಂಗತಿಗಳೆಲ್ಲವೂ ಕೂಡ ಎದ್ದಿವೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಬಾಯಿ ಮುಚ್ಚುವಂಥ ಏಕೈಕ ಮಾರ್ಗ ಅಂತಂತಂದರೆ ಮುಜುಗರಕ್ಕೀಡು ಮಾಡಿಬಿಡೋದು. ಬಿ ಜೆ ಪಿ ನಾಯಕರು ಬಿ ಜೆ ಪಿ ನಾಯಕರನ್ನೂ ಕೂಡ ಗುರಿಯಾಗಿಸ್ಕೊಂಡು ಮಾತಾಡೋದು. ಆವಾಗ ಅವರು ಒಂದೋ ಅದನ್ನು ವಿರೋಧ ಮಾಡ್ತಾರೆ, ಅಲ್ಲೋಲ ಕಲ್ಲೋಲ ಆಗುತ್ತೆ, ಇಲ್ಲ ಸಭಾತ್ಯಾಗ ಮಾಡ್ತಾರೆ. ಇದು ಹಿಂಗಾಗೇನು ಅಂತಂದರೆ ಮುನಿರತ್ನ ಅವರ ಅಸ್ತ್ರ ಇದೆಯಲ್ಲ, ಅದು ಕೂಡ ಒಂದು ಪ್ರಮುಖ ಅಸ್ತ್ರ. ಎಲ್ಲವೂ ಕೂಡ ಮಿತಿಮೀರಿ ಹೋದಾಗ ಇದನ್ನು ಪ್ರಯೋಗಿಸ್ಬಿಡ್ತಾರೆ. ಅತ್ಯಾಚಾರದ್ದು, ಜಾತಿ ನಿಂದನದ್ದು, ಅದೇನೋ ಹೆಚ್ ಐ ವಿ ರೋಗದ್ದು, ಒಂದ ಎರಡ ಸಂಗತಿಗಳು. ಸೊ ಈಗಾಗಲೇ ಅವಕಾಶ ಕೋರಿದೆ ಕಾಂಗ್ರೆಸ್, ಇದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಇದಕ್ಕೇನಾದರೂ ಇದ್ರ ಬಗ್ಗೆ ಚರ್ಚೆ ಆಯಿತು ಅಂತಂತಂದರೆ ಯಾರ್ಯಾರ ಹೆಸರನ್ನ ಎಳತಂದು ಯಾರ್ಯಾರೇ ಮುಜುಗರಗಳು ಕಾದಿದೆಯೋ ಗೊತ್ತಿಲ್ಲ. ಇನ್ನು ಇದೆಲ್ಲದರ ಜೊತೆಗೆ ಬಾಣಂತಿಯರ ಸಾವಿದೆಯಲ್ಲ, ಬಾಣಂತಿಯರ ಸಾವು ಮತ್ತು ಶಿಶುಗಳ ಸಾವು, ಇದು ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬಹುದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಭಟನೆ ಆಗುತ್ತೆ. ಬಿ ಜೆ ಪಿ ಮಹಿಳಾ ಮೋರ್ಚಾ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಪ್ರತಿಭಟನೆ ನಡೆಯುತ್ತೆ. ಒಂದಾದ ಮೇಲೊಂದು ಪ್ರತಿಭಟನೆಗೆ ಸುವರ್ಣಸೌಧ ಸಾಕ್ಷಿಯಾಗ್ತಾ ಇದೆ. ಇವತ್ತು ಮುತ್ತಿಗೆ ಹಾಕ್ತೀವಿ ಅಂತ ಬಿ ಜೆ ಪಿ ಘೋಷಣೆ ಮಾಡಿಕೊಂಡಿದೆ. ಪ್ರತಿಭಟನೆಯಲ್ಲಿ ವಿಜೇಂದ್ರ ಸೇರಿದಂತೆ ನಾಯಕರು, ಹಲವಾರು ನಾಯಕರು ಪಾಲ್ಗೊಳ್ತಾರೆ. ಸಾಲು ಸಾಲು ಸಾವುಗಳಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಗೊತ್ತಿದೆ, ಬಾಣಂತಿಯರ ಸತ್ತಾದ ಮೇಲಿಂದ ಏನಾಯಿತು ಏನು ಎತ್ತ, ಇದನ್ನೂ ಕೂಡ ಕೇಂದ್ರದ ಕಡೆಗೆ ತಿರುಗಿಸುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತು. ಇದು ನಮ್ದಲ್ಲ ಸ್ವಾಮಿ, ಇದಕ್ಕೆ ಪರ್ಮಿಷನ್ ಕೊಟ್ಟಿರುವಂಥವ್ರು ಯಾರು ನೋಡಿ, ನೀವು ಒಂದು ಒಂದು ಈ ಡ್ರಗ್ ಕಂಟ್ರೋಲಿಂಗ್ ಒಂದು ಅಥಾರಿಟಿ ಇದೆಯಲ್ಲ, ಅದನ್ನು ಕೇಳ್ಕೊಳ್ಳಿ. ಸೊ ಇದೆಲ್ಲದೂ ಕೂಡ ಇದು ಇವತ್ತು ಪ್ರತಿಭಟನೆಗೆ ತಿರುಕೊಂಡಿದೆ. ಮಹಿಳಾ ಮೋರ್ಚಾ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಬೇರೆ ಬೇರೆ ನಾಯಕರುಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಾರೆ.